ಕಾಸವಾಡಿ ರಸ್ತೆ ಜಗಜ್ಯೋತಿ ಬಸವೇಶ್ವರ ವೃತ್ತ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಹಾಗೂ ಕಾವೇರಿ ನಗರ ಹೌಸಿಂಗ್ ಬೋರ್ಡ್ ಹಾಗೂ ಹೊಸಳ್ಳಿ ವಿನಾಯಕ ಬಡಾವಣೆ ಅನ್ನಪೂರ್ಣೇಶ್ವರಿ ನಗರ ಹಾಗೆ ದ್ವಾರಕ ನಗರ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಶೇಷವಾಗಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಬಹಳ ವಿಶೇಷವಾಗಿ ಒಂದು ದಿವಸ ಚರ್ಚೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಅದು ಮತ್ತು ನಮ್ಮ ಎಲ್ಲ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಭಾಳ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಸ್ವಾಗತವನ್ನು ಕೋರುವಂಥ ಕಾರ್ಯಕ್ರಮ ಭಾಳ ವಿಶೇಷವಾಗಿ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಹಾಗೂ ಸಮಾಜದ ಚಿಂತಕರಾದಂಥ ನಮ್ಮ ಶಿವಲಿಂಗ ಗೌಡರು ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆಯೇ ನಮ್ಮ ಸರ್ಕಾರಿ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ಕಲಾ ಪೋಷಕರು ಸಮಾಜದ ಚಿಂತಕರಾದಂಥ ಬಿ ಎಂ ಅಪಾಜಪ್ನವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆ ನಮ್ಮ ಸ್ನೇಹಿತರು ಜಿ ನಗರಸಭಾ ಸದಸ್ಯರು ಹಾಗೂ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಆದಂತಹ ಸಮಾಜದ ಚಿಂತಕರಾದಂತಹ ಕಾಂಗ್ರೆಸ್ನ ಮುಖಂಡರಾದಂಥ ಬಿ ಪ್ರಕಾಶ್ ಅವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ನಿರ್ದೇಶಕರು ಸಮಾಜದ ಚಿಂತಕರಂತ ಬಿ ಎಲ್ ಬೋರೇಗೌಡರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆ ನಮ್ಮ ಹಿರಿಯ ದಂತ ವೈದ್ಯರಾದಂತಹ ಶ್ರೀಮತಿ ಅನುಪಮರವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆಯೇ ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ತಿಮ್ಮೇಗೌಡರು ಭಾಳ ವಿಶೇಷವಾಗಿ ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆ ನಮ್ಮ ಕಾವೇರಿ ನಗರದ ಎಲ್ಲ ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನವರು ಹಾಗೆ ಡಾಕ್ಟರ್ ಗಿರಿಗೌಡರು ಆಗಮಿಸಿದ್ದಾರೆ ಹಾಗೆ ಹಿರಿಯ ಮುಖ್ಯ ಉಪಾಧ್ಯಾಯರಾದಂಥ ಸನ್ಮಾನ್ಯ ಬಾಣಸುಬಾಡಿ ಸ್ವಾಮಿರವರು ಆಗಮಿಸಿದ್ದಾರೆ ಹಾಗೇ ನಮ್ಮ ಹಿರಿಯ ವಕೀಲರಾದಂತಹ ಸನ್ಮಾನ್ಯ ಶ್ರೀಕಂಠೇಗೌಡರು ಆಗಮಿಸಿದ್ದಾರೆ ಹಾಗೆ ನಮ್ಮ ಹಿರಿಯ ವೈದ್ಯರಾದಂತಹ ಸಂತೋಷ್ ಕುಮಾರ್ ಅವರು ಆರೋಗ್ಯಾಧಿಕಾರಿಗಳು ಅವರು ಆಗಮಿಸಿದ್ದಾರೆ ಹಾಗೆ ನಮ್ಮ ಹದಿನಾರನೇ ವಾರ್ಡ್ನ ನಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ಪುಡ್ಸ್ವಾಮಿರವರು ಜೆ ಡಿ ಎಸ್ ಮುಖಂಡರು ಅವರು ಆಗಮಿಸಿದ್ದಾರೆ ಹಾಗೆ ಈ ಭಾಗದ ಹೊಸಳ್ಳಿಯ ಮುಖಂಡರು ಹಾಗೂ ಸಮಾಜದ ಚಿಂತಕರಾದಂತಹ ನಮ್ಮ ಚನ್ನಪ್ಪನವರು ಬಹಳ ವಿಶೇಷವಾಗಿ ಆಗಮಿಸಿದ್ದಾರೆ ಚನ್ನಪ್ಪನವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಹಾಗೆ ನಮ್ಮ ಸ್ನೇಹಿತರು ಈ ಭಾಗದ ಯುವ ಮುಖಂಡರಾದಂತಹ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆದಂಥ ಹೇಮ್ ಚಂದ್ರ ಅವರು ಅವರು ಆಗಮಿಸಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಹಾಗೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮ್ಮ ಹಿರಿಯ ಇಂಜಿನಿಯರ್ ಆದಂಥ ಚಿಕ್ಕಣ್ಣವರು ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಹಾಗೆ ನಮ್ಮ ಶಿಕ್ಷಕರು ದೇವದಾಸ್ ಅವರು ಆಗಮಿಸಿದ್ದಾರೆ ಅವರು ನಮಗೆ ಮೂವತ್ತೈದು ವರ್ಷದ ಶಿಕ್ಷಕರು ತೊಂಬತ್ತನೇ ಸಾಲು ಎರಡು ಸಾವಿರದ ಇಪ್ಪತ್ತೈದು ನಾವೆಲ್ಲ ಇಷ್ಟು ವಿದ್ಯಾವಂತರಾಗಬೇಕಾದ್ರೆ ಅವರೇ ಕಾರಣ ಹಂಗಾಗಿ ನಮ್ಮ ಸನ್ಮಾನ್ಯ ದೇವದಾ ಸಾಹೇಬ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ತ ಗಣ್ಯರು ನಮ್ಮ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಈ ಬಡಾವಣೆಯ ನಿವಾಸಿಗಳು ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಎಲ್ಲ ನಮ್ಮ ತಾಯಂದಿರು ಮಹಿಳೆಯಿಂದರೆಲ್ಲ ಬಂದಿದ್ದಾರೆ ಅವರಿಗೆಲ್ಲ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಈಗ ಒಂದು ಜ್ಯೋತಿ ಬೆಳಗಿಸುವ ಮುಖಾಂತರ ನಮ್ಮ ಶಿವಲಿಂಗೇಗೌಡರು ಹಾಗೂ ಪ್ರಕಾಶ್ ಅವರು ಅಪ್ಪಾಜಪ್ನವರು ಮೂರು ಜನ ಪುರುಷ್ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಹಾಗೂ ಜ್ಯೋತಿ ಬೆಳಗಿಸಿದ್ರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ಅವರನ್ನ ಗೌರವಿತವಾಗಿ ಕೇಳ್ಕೊತಾ ಇದ್ದೀನಿ ಮಾಡಿ ಮಾಡಿ ಎಲ್ಲ ಲೈನ್ ಆಗಿ ಇನ್ಪಾರ್ಟ್ ಕ್ಯೂಡರ್ ಇನ್ಪಾರ್ಟ್ ಜನ ಬಂದ್ರು ಮಾಡಿ ಎಲ್ಲ ಬನ್ನಿ ಮಾಡಿ ಭಾಳ ವಿಶೇಷವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಭಾಳ ವಿಶೇಷವಾಗಿ ಎಲ್ಲ ನಾಡಿನಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಕರ್ನಾಟಕದಲ್ಲಿ ಅದು ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡವನ್ನ ಹೆಚ್ಚಾಗಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಒಂದು ಬಡಾವಣೆಗಳಲ್ಲಿ ಪ್ರತಿಯೊಂದು ವೃತ್ತದಲ್ಲಿ ಕನ್ನಡ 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 ಅಂತೇಳಿ ಕನ್ನಡದ ಬಗ್ಗೆ ಅರಿವನ್ನ ಮೂಡಿಸ್ತಕ್ಕಂಥದ್ದು ಕನ್ನಡವನ್ನು ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ತಮ್ಮೆಲ್ಲರ ಸಹಕಾರದಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ವಚನಗಳನ್ನು ಪಡೆಯುವುದರ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತವರು ಇವನಾರವ ಇವನಾರವ ಇವ நாரபஞ்சன் சிதரையா ಇವ ಇವ ನಮ್ಮವ ಇವ ನಮ್ಮವ ಇಂಜನಿ ಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಹೇಳಿದ್ರು ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು ಹೀಗೆ ಸಾಮಾಜಿಕ ಸಮಾನತೆಯನ್ನ ಸಾರಿದ್ರು ಅಂತ ಒಂದು ವೃತ್ತದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಕನ್ನಡದಲ್ಲಿ ವಚನಗಳನ್ನು ಹೇಳಿದ್ರ ಮುಖಾಂತರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಷಯ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಬಂದಿಸ್ತಾ ಈಗ ಸನ್ಮಾನ್ಯ ಹಿರಿಯ ಮುಖಂಡರು ಸಮಾಜದ ಚಿಂತಕರಾದಂತಹ ಶಿವಲಿಂಗೇಗೌಡರು ಒಂದ್ ಎರಡು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ರು ಹಲೋ ಈ ಸುಂದರ ಸಂಜೆಯ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಹಾಗೆ ಪ್ರತಿ ವರ್ಷವೂ ಈಗಾಲೇ ನಮ್ಮ ಗುರು ಪ್ರಸಾದರ ತೊಂಬತ್ತೇ ಇಸ್ವಿಯಿಂದ ಎರಡ್ ಸಾವಿರದ ತೊಂಬೈ ಒಂಬೈನೂರ ತೊಂಬತ್ತ ಇಸ್ವಿಯಿಂದ ಪ್ರತಿ ವರ್ಷವೂ ನಮ್ಮ ಜಗದ ಜಗದ್ವಾಸಿ ಬಸೇಶ್ವರ ಆಟೋ ವೃತ್ತದಲ್ಲಿ ಆಟೋ ಚಾಲಕರು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಒಗ್ಗೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಯಜ ವಿಜೃಂಭಣೆಯಿಂದ ನಮ್ಮ ಕನ್ನಡ ಆಚರಣೆ ಆಚರಿಸೋದು ಒಂದು ಸಂತೋಷದ ವಿಷಯ ಹಾಗೆ ಈ ಅಕ್ಕಪಕ್ಕದ ಹೌಸಿಂಗ್ ಬೋರ್ಡ್ ಹಾಗೂ ಕಾವೇರಿ ನಗರ ವಾರ್ತಾ ನಗರ ಇಲ್ಲೆಲ್ಲ ಸ್ಥಳೀಯ ನಮ್ಮ ಇಡೀಕರು ಹಾಗೂ ನಮ್ಮ ಪ್ರಕಾಶ್ ಅವರು ಅಪ್ಪಾಜಪ್ಪ ನಮ್ಮ ಅನುಪಮ ಡಾಕ್ಟರ್ ಅವರು ನಮ್ಮ ಪುಸ್ತಾಮಿಯವರು ಚೆನ್ನಪ್ಪರು ಎಲ್ಲ ಸ್ನೇಹಿತರುಗಳು ನನಗೆ ಏನಂದ್ರೆ ಇಲ್ಲಿ ನೋಡ್ತಾ ಇದ್ದೆ ನಮ್ಮ ಚಾಲಕರು ಬಾರಿ ಚಿಂತನೆ ಇದು ಸರ್ಕಲ್ ಮಾಡಿ ಒಂದು ಇದು ಮಾಡಬೇಕು ಅಂತ ಅವ್ರಾಗಿ ನಮ್ಮ ಚಾಲಕರು ನಮ್ಮ ಸ್ನೇಹಿತರುಗಳು ಸುಮಾರು ಜನ ಎಲ್ಲ ನಮ್ಗೆ ಗೊತ್ತಿರೋರೇ ಪಾಪ ನನಗೂ ಆ ಬಂದು ಬಂದಾಗ ವಿಶ್ವ ಮಾಡ್ತಾ ನಮಗೆ ನಮ್ಗೆ ಟಿವಿ ನಾನು ನಾಲ್ಕೈದು ಜನ ಫೋನ್ ಮಾಡಿ ನಿನ್ನೆಯಿಂದ ಹೇಳ್ತಾ ಇದ್ರು ಹಾಗೂ ಆ ದೇವರು ಎಲ್ಲರ ಆರೋಗ್ಯ ವಿಷಯ ಕೊಟ್ಟು ಮುಂದೆ ಇದೇ ಥರ ನಡೆಸ್ತೀವಿ ಎಲ್ಲರೂ ನಾವೆಲ್ಲ ಕೂಡಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನನ್ನ ಕರ್ಸಿ ಎರಡು ಮಾತ್ರ ಅಪಾಜೆ ಮಾಡಿ ಕೊಟ್ಟ ಎಲ್ಲ ಧನ್ಯವಾದಗಳು ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಧನ್ಯವಾದಗಳು ಈಗ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರು ಸಮಾಜದ ಬಿ ಎಂ ಅಂತ ಮಾತಾಡಿದ್ರು ಎಲ್ಲರಿಗೂ ನಮಸ್ಕಾರ ಇಂದು ಜಗದಿ ಬಸವೇಶ್ವರ ಆಟೋ ನಿಲ್ದಾಣದ ಎಲ್ಲ ಆಟೋ ಚಾಲಕರು ಹಾಗೂ ಬಸವನದ ಅಧ್ಯಕ್ಷರಾದಂಥ ಗುರುಪ್ರಸಾದ್ ಮತ್ತು ಅವರ ಸಂಗದಿಗರು ಸೇರಿ ಇವತ್ತು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ನಿಜವಾಗಲೂ ನಿಜವಾಗಲೇ ಕರ್ನಾಟಕ ಏಕೀಕರಣ ಆದ ನಂತರ ನಮ್ಮ ಈ ಕನ್ನಡ ರಾಜ್ಯೋತ್ಸವ ಎಲ್ಲ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕನ್ನಡದ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಎಲ್ಲ ಪ್ರತಿ ತಿಂಗಳೂ ಮಾತ್ರ ಮಂಡ್ಯದಲ್ಲಿ ಭಾಳ ಚೆನ್ನಾಗಿ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ನಾಡು ನುಡಿ ಬಗ್ಗೆ ನಾವೆಲ್ಲ ಒಗ್ಗಟ್ಟಾಗಿ ಈ ದೇಶ ಈ ಈ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ನಾಟಕವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಈ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬಸವದಳದ ನಾಯಕರುಗಳು ಮತ್ತು ಅವರ ತಂದೆ ಎಲ್ಲರೂ ಸೇರಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಆಟೋ ಚಾಲಕ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಈ ವಾಡಿನ ಅಯೋಧ್ಯ ಕಾಲ ನಗರಸಭೆ ಸದಸ್ಯರಂತಹ ನಮ್ಮ ಪ್ರಕಾಶ್ ಅವರು ಬಹಳ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಈ ಮುಂದೆ ನಾನು ಹಳೆಯ ಅನುಪಮ ಡಾಕ್ಟರ್ ಹೇಳಿದ್ದೆ ನಾನು ಈ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಒಂದೂವರೆ ಐದು ಗಂಟೆಗೆ ಕಾರ್ಯಕ್ರಮ ಮಾಡಿ ಸಂಜೆ ಕಾರ್ಯಕ್ರಮವನ್ನು ಅಸಮಂಜರಿ ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ತೀರ್ಮಾನ ಇಟ್ಕೊಳ್ಳಿ ಅದಕ್ಕೆಲ್ಲರೂ ಸಹಕಾರ ಕೊಟ್ಟು ಮಾತಾಡ್ ಹೇಳಿ ಮತ್ತೊಮ್ಮೆ ನಮ್ಮ ಬಸವದಳದ ಅಧ್ಯಕ್ಷ ಗುರುಪ್ರಸಾದ್ ಅವರಿಗೆ ಈ ಒಂದು ಹುಡುಗರ ಪರವಾಗಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿ ಚೆನ್ನಾಗಿ ಸಕ್ಸಸ್ ಮಾಡಿದರೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸಿ ನಾನು ಮಾತಾಡಿದೆ ಸನ್ಮಾನ್ಯ ಅಪ್ಪಾಜಪ್ಪ ಅವರು ಧನ್ಯವಾದಗಳು ಈಗ ನಮ್ಮ ಮಾಜಿ ನಗರಸಭಾ ಸದಸ್ಯರು ಸಮಾಜದ ಚಿಂತಕರ ಬಿ ಪಿ ಪ್ರಕಾಶ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ಹೇಳಿ ಯಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ನಮ್ಮ ತುಂಬ ನಮ್ಮ ನಾಡಿನ ಹಿರಿಯ ವಕೀಲರು ಹಾಗೂ ಗೆಳೆಯರಾದಂತಹ ಗುರುಪ್ರಸಾದ್ ಅವರು ಸೇರಿದಂತೆ ನಮ್ಮೆಲ್ಲ ಆಟೋ ಚಾಲಕರುಗಳು ಕೂಡ ಪ್ರತಿ ವರ್ಷನೂ ತುಂಬ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಪ್ರತಿ ವರ್ಷ ಪ್ರತಿದಿನವೂ ಕೂಡ ಕನ್ನಡ ಹೀಗೆ ಆಚರಣೆ ಆಗಲಿ ಕನ್ನಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಿರಂತರವಾಗಿ ನಡೆಯಲಿ ಅಂತೇಳಿ ಆಶಿಸುತ್ತಾ ಎಲ್ಲರೂ ಕೂಡ ಒಳ್ಳೇದಾಗಲಿ ತಿಳಿಸಬಹುದಾಗಿ ಸೇರಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಆಟೋ ಚಾಲಕರೇ ಕನ್ನಡನ ಎತ್ತಿಡಿಯುವುದು ಅಂತ ಅನ್ಸುತ್ತೆ ಯಾಕಂದ್ರೆ ನವೆಂಬರ್ ಬರ್ತಿದ್ದಂಗೆ ಎಲ್ರು ಎಲ್ಲಾ ಯಾವ್ದು ಆಟೋ ಸ್ಟ್ಯಾಂಡ್ಸ್ ಇದೆ ಎಲ್ಲಾ ಕಡೆನು ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ ನನ್ನ ಈ ಸಂದರ್ಭದಲ್ಲಿ ನನ್ನ ಕೋರಿಕೆ ಇರೋ ಹಿರಿಯರಿಗೆಲ್ಲ ಏನಂದ್ರೆ ಅಹ್ ಇಲ್ಲಿ ಆಟೋ ಚಾಲಕರೆಲ್ಲ ಒದ್ದಾಡ್ತಿರ್ತಾರೆ ಅಂದ್ರೆ ದೇಣಿಗೆ ಸೊ ನಾನು ಹೇಳೋದು ಅವರು ಕೇಳೋಕ್ಕಿಂತ ಮುಂಚೆ ನಾವುಗಳೇ ಎಲ್ಲ ಸೇರಿ ಒಂದೊಂದು ಇದನ್ನು ಬಯಸ್ಕೊಂಡು ಇನ್ನೂ ಅದ್ಧೂರಿಯಾಗಿ ಮಾಡ್ಬೋದು ಇನ್ನೂ ಚೆನ್ನಾಗಿ ಅಪ್ಪಾಜಪ್ಪನವ್ರು ಹೇಳ್ದಂಗೆ ಕನ್ನಡ ಗೀತೆಗಳನ್ನ ಹಾಡೋದ್ರಿಂದ ಮತ್ತೆ ಬೇರೆ ಹಿರಿಯನ ಕರೆದು ಸನ್ಮಾನ ಮಾಡೋದ್ರಿಂದ ಎಲ್ಲಾನು ಕಾರ್ಯಕ್ರಮನೂ ಉನ್ನತ ಮಟ್ಟದಲ್ಲಿ ಅಹ್ ನೆರವೇರಿಸಬಹುದು ಅನ್ನೋದು ನನ್ನ ಉದ್ದೇಶ ದಯವಿಟ್ಟು ಎಲ್ಲರೂ ಸಹಕರಿಸಿ ನೆನ್ಪಿಟ್ಕೊಂಡಿರಿ ಮುಂದಿನ ನವೆಂಬರ್ನಲ್ಲಿ ಎಲ್ಲರೂ ನಾವೇ ಮುಂದೆ ಬಂದು ಇದನ್ನ ನೆಡ್ಸ್ಕೊಡೋಣ ಅವರಿಗೆ ಸಹಾಯ ಆಗೋಣ ಅವರು ಎಲ್ಲ ಕೆಲಸ ಮಾಡ್ತಾರೆ ಅವ್ರಿಗೆ ಬೇಕಾಗಿರೋದು ನಮ್ಮ ನಮ್ಮಿಂದ ಧನ ಸಹಾಯ ಅದನ್ನ ಯಾರು ತಪ್ಪದೆ ಏನ್ ಅನ್ಸಿದು ಅಂದ್ರೆ ಎಲ್ಲರೂ ಆದ್ರೆ ಹೋಗಿ ಕೇಳಬೇಕು ನಾವೇ ವಾಲಂಟಿಯರ್ ಕೊಟ್ಬಿಟ್ರೆ ನಾವೇ ಸ್ವಚ್ಛೆಯಿಂದ ಕೊಟ್ಬಿಟ್ರೆ ಇನ್ನೂ ಖುಷಿ ಅವರಿಗೆ ದಯವಿಟ್ಟು ಇದೊಂದು ನೆನಪಲಿಟ್ಕೊಳ್ಳಿ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ವಂದನೆಗಳು ಈಗ ನಮ್ಮ ಈ ಭಾಗದ ಮುಖಂಡರಾದಂತಹ ನಮ್ಮ ಗೆಳೆಯರಾದಂತಹ ಅಷ್ಟೆಂಡ್ ತಪ್ಪಿಸಬೇಕಾದಂತಹ ಎಂ ಚಂದ್ರ ಅವರು ಒಂದೆರಡು ಹೇಳಿ ನಮ್ಮ ಈ ಒಂದು ಕಾರ್ಯಕ್ರಮ ಯಾವಾಗಲೂ ಸಹ ಯಾರು ಸಹ ಈ ಬೆನ್ನೆಯಿಂದ ಕೆಲಸ ಮಾಡಿರೋ ನಮ್ಮ ಹಿಂದೆ ಇರ್ತಾರೆ ಅಂತಹದ್ದು ನಮ್ಮ ಆಟೋ ವೃಂದದವರು ಆಟೋ ವೃಂದದವರು ಶ್ರಮವಹಿಸಿ ಹಗಲು ರಾತ್ರಿ ಇಲ್ಲಿ ಏನು ಈ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ ಪ್ರತಿಯೊಂದಕ್ಕೂ ಸಹ ಬೆನ್ನಿಂದ ನಿಂತಿರುವಂತಹ ಸೌಲಭ್ಯಗಳು ಸುಮಾರು ಜನ ಹಿರಿಯ ನಾಗರಿಕರು ಇದ್ದಾರೆ ಸೊ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಏನೇ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡ್ರು ಸಹ ನಮ್ಮ ಅಭಯಾಸ ಇದ್ದೇ ಇರುತ್ತೆ ನಮ್ಮಿಂದ ಸಹಾಯ ಇರುತ್ತೆ ಅವರು ಮುಂಚೂಣಿ ಬರಬೇಕು ಯಾಕೆಂದ್ರೆ ನಾವುಗಳಲ್ಲ ನೀವು ನಮಗೆ ಸಹಕಾರ ಕೊಟ್ಟಿರೋ ನೀವು ಮುಂದೆ ಬಂದು ನಮಗೆ ಮಾತಾಡಬೇಕು ನಿಮ್ಮ ಏನಾದರೂ ಸವಲತ್ತುಗಳೇನಾದ್ರು ಇದ್ರೆ ನಮಗೆ ಹೇಳಿದ್ರೆ ಅದನ್ನು ನಾವು ಸಾಧ್ಯವಾದಷ್ಟು ನಿಭಾಯಿಸುವಂತ ಒಂದು ಮನಸ್ಥಿತಿ ನಾವು ಕೊಡೋಕ್ಕೆ ಅನುಕೂಲ ಆಗ್ತಿದೆ ಹೆಲ್ಪ್ ಬರಬೇಕು ಯಾಕೆಂದ್ರೆ ನಾವುಗಳಲ್ಲ ನೀವುಗಳನ್ನ ನಮ್ಮ ಬೆನ್ನಿಂದ ಕೆಲಸ ಮಾಡ್ತಿದ್ರು ನಿಮಗೆ ಇಲ್ಲಿ ಅನುಕೂಲ ಆಗ್ಬೇಕಾದ್ರೆ ಏನಾದ್ರು ಒಂದು ಸಹಾಯಗಳಿದ್ರೆ ಅದನ್ನ ಪ್ರಸ್ತಾಪ ಮಾಡ್ಬೇಕಾದ್ರೆ ಕೇಳ್ಕೊತಿದ್ರು ಧನ್ಯವಾದಗಳು ಈಗ ಮುಖಂಡರಾದಂಥ ಚಂಡಪ್ಪದವ್ರು ಹೇಳ್ ಮಾತಾಡ್ಬೇಕು ಅಂತ ಹೇಳ್ಬಾರ್ದು ಎಲ್ಲಿರುವಂಥ ಎಲ್ಲ ಕ್ರೀಡೆಗಳು ಎಲ್ಲೂ ಕನ್ನಡ ಭಾಷೆ ಭಾಷೆ ಹೇಳೋದು ಏನೋ ಪ್ರಚಾರ ನೋಡ್ತಾ ಇದ್ದೀವಿ ಮಾತಾಚನಗಳು ಆತ್ಮೀಯ ಎಲ್ಲ ನಾವು ಪಕ್ಕದಲ್ಲಿ ಇದ್ದರೆ ಎಲ್ಲ ಆತ್ಮೀರ ನಮಗೆ ಎಲ್ಲ ತುಂಬಾ ಶ್ರದ್ಧೆಯಿಂದ ಕನ್ನಡ ರಾಜ್ಯ ಆಚರಿಸ್ತಾರೆ ತುಂಬಾ ಖುಷಿ ಆಗುತ್ತೆ ಬರೀ ನವಂಬರ್ಗೆ ಸಿಗಲಿ ಕನ್ನಡದ ವರ್ಷ ಪೂರ ಕನ್ನಡ ಬಳಸೋಕ್ಕೆ ಎಲ್ಲ ಪ್ರಯತ್ನ ಮಾಡಿ ಅಂತೇಳಿ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹಿರಿಯ ವೈದ್ಯಾಧಿಕಾರಿಗಳು ನಿರತ ಅವ್ರು ಎರಡು ಮಾತಾಡುವ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಈ ಕನ್ನಡ ಶುಭಾಶಯದ ಕನ್ನಡ ವಾರ್ಷಿಕೋತ್ಸವವನ್ನು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಕ್ಕಂಥ ಆಟೋ ಚಾಲಕರು ಮತ್ತು ನಮ್ಮ ಗುರು ಅವರು ಪ್ರಸಾದ್ ಹಣದವರು ನಮ್ಮ ಹಿರಿಯರಾದ ಡಾಕ್ಟರ್ ಮಲ್ಲಿಕಾರ್ಜುನವರು ಬೆಳಗ್ಗೆಯಿಂದ ಎಲ್ಕ ಫೋನ್ ಮಾಡಿ ಕಾವೇರಿ ನಗರದಲ್ಲಿ ಸಹ ನೀವು ಬರಬೇಕು ನೀವು ಬರಬೇಕು ಕನ್ನಡ ರಾಜ್ಯೋತ್ಸವವೇ ಇವತ್ತು ಬಸವೇಶ್ವರ ಇಲ್ಲಿ ಅಂತ ಎಲ್ಕ ಇಂಡಿವಿಷನ್ ಮಾಡಿ ಎಲ್ಕ ಧರ್ಮಿದ್ದಾರೆ ಎಲ್ಲ ನಾವು ಭಾಗಿಯಾಗ್ತಾ ಇದ್ವಿ ಬಟ್ ಹೊಸಳ್ಳಿ ವರ್ಗು ರಸ್ತೆ ಮಾಡಿ ಇಲ್ಲಿ ಏಕ ಬರೋದಕ್ಕೆ ಇದು ಟ್ರಾಫಿಕ್ ತುಂಬ ಆಗಿದೆ ಎಲ್ಲಿ ಬೈಕ್ ಕುಳಿತು ಇವೊಂದು ಟೂ ವೀಲರ್ಸ್ ಬರಬೇಕಾದ್ರೆ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಮನೆ ಕಾರ್ ಬರ್ತಾ ಇದೆ ಇಲ್ಲಿ ಒಂದು ವಿದ್ಯಾವ್ರ ಈ ಥರವೆಲ್ಲ ಹೇಳ್ಬೇಕಾಯ್ತು ಬರಲಿಲ್ಲ ಮತ್ತೊಂದು ಅವಕಾಶವನ್ನು ಕಲ್ಪಿಸೋದು ಹೇಳೋಣ ಮತ್ತು ಆಟೋ ಚಾಲಕರು ಮತ್ತು ಕಾಂಪ್ರೇಷರು ಮತ್ತು ನಮ್ಮ ನಾಗರಿಕರು ಕಾವೇನಗರ ಹೊಸಳ್ಳಿ ಮತ್ತು ನಗರ ಎಲ್ಲರೂ ಭಾಳ ಒಗ್ಗಟ್ಟೆ ಮಾಡಿ ಇದು ಒಂದೇ ಅಲ್ಲ ಬಸವ ಬಣ ವಶ ಅಥವಾ ಜಗಜ್ಯೋತಿ ಬಸವದವರ ದಿನಾಚರಣೆ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ನವಂಬರ್ಗೆ ಮಾತ್ರ ಮಾಡೋದಲ್ಲ ಪ್ರತಿ ದಿನ ನಾವು ಕನ್ನಡ ಬಗ್ಗೆ ಅಭಿಮಾನ ಹುಟ್ಟಿ ಪ್ರತಿಯೊಬ್ಬರು ಸಾಕಾರ ಮಾಡಬೇಕು ಅದು ಹೇಳುವಾಗೆ ಬೇಡ ಬೇಳೆ ಮತದ ಮುಂಚೂಣಿ ಇರ್ತಕ್ಕಂಥದ್ದು ಆಟ ಚಾಲಕರು ಯಾವಾಗಲೂ ಆಟ ಚಾಲಕರಿಗೆ ನಾವು ಶುಭಾಶಯ ಹೇಳಬೇಕು ಮತ್ತೊಮ್ಮೆ ಇದೇ ನಾಗರಿಕರಿಗೆ ಶುಭಾಶಯ ಹೇಳಿ ನನ್ನ ಪುಟ್ಟ ಮಾತನ್ನು ಮುಗಿಸ್ಕೊತೀನಿ